ಹಾಯ್ ಎಲ್ಲರಿಗೂ, welcome back to my channel. ಯಾರಿಗೆಲ್ಲ ಸ್ಕಿನ್ನು ಬ್ರೈಟ್ ಆಗಿರಬೇಕು, ಶೈನ್ ಆಗಿರಬೇಕು, ಹಾಗೆ ಸಾಫ್ಟ್ ಆಗಿರಬೇಕು ಅಂತ ಇಷ್ಟ ಇಲ್ಲ ಹೇಳಿ? ಎಲ್ಲರೂ ಕೂಡ ಅದೇ ಇಷ್ಟಪಡೋದು. ಅದಕ್ಕೋಸ್ಕರ ನಾನು ಒಂದು ಒಳ್ಳೆ ಹೋಮ್ ಮೇಡ್ ಫೇಸ್ ಪ್ಯಾಕ್ನ ನಿಮಗೆ ತಿಳಿಸ್ತೀನಿ. ಇದು ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಈ ಬೇಸಿಗೆಯಲ್ಲಂತೂ ಸ್ಕಿನ್ ಡ್ರೈ ಆಗೋರಿಗೆ ಇದು ತುಂಬ ಒಳ್ಳೆಯದು. ನೋಡಿ, ಚಿಯಾ ಸೀಡ್ ತೊಗೊಂಡಿದ್ದೀನಿ, ಹಾಗೆ ಕಾಮ್ ಕಸ್ತೂರಿ ಬೀಜನ ನಾನು ತೊಗೊಂಡಿದ್ದೀನಿ. 2 ಸ್ಪೂನ್ ಚಿಯಾ ಸೀಡ್ ಜೊತೆ 1 ಸ್ಪೂನ್ ಕಾಮ್ ಕಸ್ತೂರಿ ಬೀಜನ ಸೇರಿಸ್ಕೊಳ್ಳಿ. ಕಾಮ್ ಕಸ್ತೂರಿ ಬೀಜನ ಬೆಸಿಲ್ ಸೀಡ್ ಅಂತಲೂ ಹೇಳ್ತಾರೆ ನೋಡಿ. ಅದಕ್ಕೆ ನಾನು ಹಾಲನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಲು ಕೂಡ ಅಷ್ಟೇ ಬಿಸಿ ಮಾಡಿರಬಾರ್ದು, ಹಾಗೆಯೇ ಹಾಲನ್ನು ಮಿಕ್ಸ್ ಮಾಡ್ಕೋಬೇಕು. ಇದಂತೂ ನಿಮ್ಮ ಸ್ಕಿನ್ ಶೈನ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಈ ಬೇಸಿಗೆಯಲ್ಲಿ ಎಲ್ಲರಿಗೂ ಸ್ಕಿನ್ ಡ್ರೈ ಆಗೋದು, ಇಲ್ಲ ಮುಖದ ಮೇಲೆ ಅಲ್ಲಲ್ಲಲ್ಲೇ ಬ್ಲಾಕ್ ಆಗೋದು, ಈ ಥರ ಎಲ್ಲ ಆಗುತ್ತಲ್ಲ, ಅವರಿಗೆ ಇದು ಒಳ್ಳೆ ರಿಸಲ್ಟ್ನ ಕೊಡುತ್ತೆ. ಇದನ್ನು ನೆನೆಸಿಟ್ಟು 1 ಅವರ್ ಆದಮೇಲೆ ನೀವು ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ನಾನು ಪೇಸ್ಟ್ ಮಾಡಿದ್ದೀನಿ. ಇದನ್ನು ತುಂಬ ನುಣ್ಣಗೆ ರುಬ್ಬಕ್ಕೆ ಹೋದರೆ ಆಗಲ್ಲ, ಸ್ವಲ್ಪ ಮಟ್ಟಿಗೆ ನೀವು ಪೇಸ್ಟ್ನ ರೆಡಿ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಸಾಕು. ಇದು ಪೇಸ್ಟ್ ಮಾಡಿದ ಮೇಲೆ ಮತ್ತೆ ಅರ್ಧ ಗಂಟೆ ಹಾಗೆ ಬಿಡಿ. ಅದಕ್ಕೆ ನೀವು 1 ಸ್ಪೂನ್ ಕಡಲೆ ಹಿಟ್ಟನ್ನ ಸೇರಿಸ್ಕೊಳ್ಳಿ, ಹಾಗೆ ಅರ್ಧ ಸ್ಪೂನ್ ಅರಿಶಿನ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಜಾಸ್ತಿ ಬೇಕು, ಕುತ್ತಿಗೆ ತನಕ ಹಚ್ತೀನಿ ಅಂದರೆ ನೀವು ನಾನು ಹೇಳಿದ ಕ್ವಾಂಟಿಟಿನ ಡಬಲ್ ಮಾಡ್ಕೋಬಹುದು. ನೋಡಿ, ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ನಾನು ಮತ್ತೆ ಹಾಲನ್ನ ಸೇರಿಸ್ತಾ ಇದ್ದೀನಿ. ಈ ಅರಿಶಿನನೂ ಅಷ್ಟೇ, ನಿಮಗೆ ಮುಖದ ಮೇಲೆ ಕಲೆಗಳಿದ್ದರೆ, ಕಡಲೆ ಹಿಟ್ಟು ಕೂಡ ಅಷ್ಟೇ, ಇದಕ್ಕೆಲ್ಲ ಯೂಸ್ ಆಗುತ್ತೆ. ಇದಿಷ್ಟನ್ನು ಸೇರಿಸ್ಕೊಂಡು ನೀವು ಮುಖಕ್ಕೆ ಹಚ್ಚಬೇಕು. ನೀವು ಮುಖಕ್ಕೆ ಕಲೆಗಳಾಯಿತು ಇಲ್ಲ ಪಿಂಪಲ್ಗಳಾಯಿತು ಅಂದ ತಕ್ಷಣವೇ, ಪಿಂಪಲ್ ಇಲ್ಲದೆ ಇರೋರು ಯಾರೂ ಇಲ್ಲ ಅನ್ಕೋತೀನಿ. ಕೆಲವೊಬ್ರಿಗೆ ಎಷ್ಟೇ ಮುಖ ಕ್ಲೀನ್ ಅಂದ್ರೂ ಅವಾಗವಾಗ ಪಿಂಪಲ್ ಕಾಣಿಸ್ಕೊಳ್ತಾ ಇರುತ್ತೆ. ಇನ್ನು ಲೇಡೀಸ್ಗಂತೂ ಮಂತ್ಲಿ ಪೀರಿಯಡ್ ಟೈಮಲ್ಲಿ ಎಂಡಿಂಗಲ್ಲಿ ನಿಮಗೆ ಪಿಂಪಲ್ ಒಂದಾದರೂ ಕಾಣಿಸ್ಕೊಳ್ಳುತ್ತೆ. ಅಂಥ ಟೈಮಲ್ಲಿ ನೀವು ಅರಿಶಿನ ಕಡಲೆ ಹಿಟ್ಟೆಲ್ಲ ಸೇರಿಸ್ಕೊಂಡು ಹಚ್ಚೋದ್ರಿಂದ ನಿಮಗೆ ಪಿಂಪಲ್ ಸ್ವಲ್ಪ ಮಟ್ಟಿಗಾದರೂ ಕಡಿಮೆ ಆಗುತ್ತೆ. ಅದು ಬಿಟ್ಟು ನೀವು ಕೆಮಿಕಲ್ಲಿರೋ ಯಾವುದೋ ಒಂದು ಯಾರೋ ಒಂದು ಕ್ರೀಮ್ ಹೇಳ್ತಾರೆ ಅಂತ ಅದನ್ನು ಹಚ್ಚೋಕ್ಕೆ ಹೋಗಬಾರ್ದು. ಈ ತಪ್ಪನ್ನು ನಾನು ಮಾಡಿದ್ದೆ. ಒಂದು ಪಿಂಪಲ್ ಎರಡು ಪಿಂಪಲ್ ಆಯಿತು ಅಂದ್ಕೊಂಡು ಅದು ಇದು ಕ್ರೀಮ್ ಹಚ್ಕೊಂಡು ನನ್ನ ಪಿಂಪಲ್ ಜಾಸ್ತಿ ಆಗಿಬಿಟ್ಟು ಕಲೆಗಳೆಲ್ಲ ಜಾಸ್ತಿ ಆಗಿಬಿಟ್ಟಿತ್ತು. ಅದಾದಮೇಲೆ ಈ ರೀತಿ ಹೋಮ್ ರೆಮಿಡಿ ಮಾಡ್ತಾ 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 ಮುಖ ಕ್ಲಿಯರ್ ಆಗ್ತಾ ಬಂದಿದೆ. ಹಾಗೆ ಇದಂತೂ ತುಂಬಾ ಹೆಲ್ಪ್ ಆಗುತ್ತೆ ಮುಖಕ್ಕೆ, ಸಖತ್ ಸಾಫ್ಟ್ ಆಗುತ್ತೆ ಮುಖ. ನಾನು ಎಂಡಿಂಗಲ್ಲಿ ನಿಮಗೆ ತೋರಿಸ್ತೀನಿ, ಇದು ವಾಶ್ ಆದಮೇಲೆ ಯಾವ ರೀತಿ ಕಾಣುತ್ತೆ ಮುಖ ಅಂತ ನಾನು ನಿಮಗೆ ತೋರಿಸ್ತೀನಿ.
ನೋಡಿ, ಎಲ್ಲ ಕಡೆಯೂ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಇದು ಜಾಸ್ತಿ ಹೊತ್ತು ನೆನೆಯೋಕ್ಕೆ ಬಿಟ್ಟಿಲ್ಲ ಅಂದರೆ ಸ್ವಲ್ಪ ಪೇಸ್ಟು ಕರೆಕ್ಟಾಗಿ ಅಂಟ್ಕೊಳ್ಳಲ್ಲ. ಸ್ವಲ್ಪ ಜಾಸ್ತಿ ಹೊತ್ತು ನೆನೆಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಪೇಸ್ಟ್ ರೆಡಿ ಮಾಡಿಕೊಂಡು ಒಂದು ಕಾಲು ಗಂಟೆ ಬಿಟ್ಟಿದ್ದೀನೇನೋ ಅಷ್ಟೇ. ನೋಡಿ, ನಿಮಗೆ ಕುತ್ತಿಗೆಗೂ ಟ್ಯಾನ್ ಆಗಿರುತ್ತೆ, ಮುಖಕ್ಕೆಲ್ಲ ಟ್ಯಾನ್ ಆಗಿರುತ್ತೆ ಅಂದರೆ ಕುತ್ತಿಗೆಗೂ ಕೂಡ ಅಪ್ಲೈ ಮಾಡ್ಕೊಳ್ಳಿ, ಮುಖಕ್ಕೂ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಹಾಗೆ ಇದು ಹಚ್ಚಿದ ಮೇಲೆ 1 ಅವರ್ ಬಿಟ್ಟರೆ ಸಾಕು, ಇದೇನು ಒಣಗಲ್ಲ. ಸ್ವಲ್ಪ ಮುಖಕ್ಕೆ ನೀವು ಹಚ್ಚಿದ ಮೇಲೆ ಮುಖದ ಮೇಲೆ 1 ಅವರ್ ಬಿಡಿ ಸಾಕು. ಅದಾದಮೇಲೆ ನೀಟಾಗಿ ಮುಖನ ಕ್ಲೀನ್ ಮಾಡ್ಕೊಳ್ಳಿ. ನಿಮಗೆ ಮುಖಕ್ಕಾಗಲಿ, ಕೈಗಾಗಲಿ, ಕಾಲಿಗಾಗಲಿ ಎಲ್ಲಿಗೆ ಬೇಕಾದರೂ ನೀವು ಹಚ್ಕೋಬೋದು ಇದನ್ನು. ತುಂಬಾ ಸಾಫ್ಟ್ ಆಗುತ್ತೆ ಸ್ಕಿನ್ನು. ಈ ಬೇಸಿಗೆಯಲ್ಲಂತೂ ನಮಗೆ ಬಾಯಾರಿದಾಗ ಎಷ್ಟು ನೀರು ಸಿಕ್ಕಿದ್ರೆ ಎಷ್ಟು ಖುಷಿ ಆಗುತ್ತೆ, ಅದೇ ರೀತಿ ನಮ್ಮ ಸ್ಕಿನ್ನಿಗೂ ಅಷ್ಟೇ. ತುಂಬ ಒಣಗೋಗಿರುತ್ತೆ, ಇಲ್ಲ ಡ್ರೈ ಒಂಥರ ಸುಕ್ಕು ಬಂದಂಗೆ ಆಗಿರುತ್ತೆ. ಅಂಥ ಟೈಮಲ್ಲಿ ಇದು ಹಚ್ಚೋದ್ರಿಂದ ಮುಖದ ಮೇಲೆ ನೀವು ಈ ಕ್ರೀಮ್ ಪೇಸ್ಟ್ನ ಇಡ್ತಾ ಇದ್ದಂಗೆ ಮುಖ ತುಂಬಾ ಕೂಲ್ ಅನಿಸುತ್ತೆ. ಅದಕ್ಕೋಸ್ಕರ ನಿಮ್ಮ ಮುಖಕ್ಕೆ ಆವಾಗವಾಗ ಏನಾದರೂ ಹೋಮ್ ರೆಮಿಡಿನ ಅಪ್ಲೈ ಮಾಡ್ತಾಯಿರಿ. ನಿಮಗೆ ಬೇಸಿಗೆಯಲ್ಲಿ ಎಳ್ನೀರು ಸಿಕ್ಕಿದಾಗ ಎಷ್ಟು ಖುಷಿ ಆಗುತ್ತೆ, ಅದೇ ರೀತಿ ಅನಿಸುತ್ತೆ ಸ್ಕಿನ್ನು ಕೂಡ. ಏನಾದರೂ ಈ ರೀತಿ ಕೂಲ್ ಆಗೋದನ್ನ ಅಪ್ಲೈ ಮಾಡಿದ ಕೂಡಲೇ ತುಂಬಾ ತಣ್ಣಗೆ ಅನಿಸುತ್ತೆ ಸ್ಕಿನ್ನು. ಇವಾಗ ನಾನು ಹಚ್ಚಿದ್ದೀನಿ. ಇದಾದಮೇಲೆ ನಾನು 1 ಅವರ್ ಬಿಡ್ತೀನಿ. ಇದು ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇವಾಗ ಕರೆಕ್ಟಾಗಿ ಅಪ್ಲೈ ಆಗಿದೆ. ನಾನು ಇವಾಗ ಕ್ಲೀನ್ ಮಾಡ್ತೀನಿ ನೋಡಿ. ನಿಮಗೆ ತೋರ್ಸೋಕ್ಕೋಸ್ಕರ ಈ ಥರ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಸ್ಕಿನ್ ಎಷ್ಟು ಸಾಫ್ಟ್ ಅನಿಸುತ್ತೆ. ಒಣಗೋಗಿರೋ ಸ್ಕಿನ್ ಥರ ಇದ್ದರೆ ನೀವು ಈ ರೀತಿ ಮಾಡಿದರೆ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೋಡಿ ಎಷ್ಟು ಶೈನ್ ಕಾಣುತ್ತೆ ಸ್ಕಿನ್ನು. ನೀವು ಡೈರೆಕ್ಟಾಗಿ ವಾಶ್ ಮಾಡಿ ಸಿಂಕಲ್ಲೇ ವಾಶ್ ಮಾಡ್ತೀರಿ ಅಂದರೆ ಸುಮ್ಮನೆ ಎಲ್ಲ ಈ ಚಿಯಾ ಸೀಡ್ ಅದೆಲ್ಲ ಇರುತ್ತಲ್ವ, ಕಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಇಲ್ಲೇ ಕ್ಲೀನ್ ಮಾಡಿಕೊಂಡು ಆಮೇಲೆ ಮುಖನ ವಾಶ್ ಮಾಡ್ತೀನಿ. ನಿಮ್ಮ ಸ್ಕಿನ್ ಹಾಳಾಗ್ತಾ ಇದೆ ಅಂದಾಗ ಈ ಥರ ಮಾಡಿ ನೀವು. ಅದನ್ನು ಬಿಟ್ಟು ಅಯ್ಯೋ ಸ್ಕಿನ್ ಹಾಳಾಯಿತು ಅದು ಇದು ಅಂದ್ಕೊಂಡು ಟೆನ್ಷನ್ ಮಾಡ್ಕೊಂಡು ಕೂರಬಾರ್ದು. ಇದಂತೂ 100% ರಿಸಲ್ಟ್ ಕೊಡುತ್ತೆ ನಿಮಗೆ. ನೀವು ಟ್ರೈ ಮಾಡಲೇಬೇಕು ಒಂದು ಸರಿ ಆದರೂ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಾದಮೇಲೆ ನೀವು ತುಂಬ ಮೇಕಪ್ ಮಾಡಬೇಕು ಅಂತಲೇ ಇಲ್ಲ, ಒಂದು ಕ್ರೀಮ್ ಹಚ್ಕೊಂಡು ರೆಡಿ ಆದರೆ ಸಾಕು. ಸ್ವಲ್ಪ ಲೈಟಾಗಿ ಲಿಪ್ಸ್ಟಿಕ್ ಹಚ್ಕೊಂಡ್ರೆ ಎಷ್ಟು ಚೆನ್ನಾಗಿದೆ. ಎಲ್ಲಿ ಫೇಶಿಯಲ್ ಮಾಡಿಸಿದ್ರಿ ಅಂತ ಕೇಳ್ತಾರೆ ನಿಮ್ಮನ್ನು, ಆ ರೀತಿ ಬರುತ್ತಿದ್ದು. ಇದಾದಮೇಲೆ ನೀವು ಸ್ವಲ್ಪ ಮಸಾಜ್ ಮಾಡ್ಬೋದು ಮುಖನ ನೀಟಾಗಿ ಒಂದು 10 ನಿಮಿಷ ಮಸಾಜ್ ಮಾಡಿಬಿಟ್ಟು ಆಮೇಲೆ ವಾಶ್ ಮಾಡ್ಕೊಳ್ಳಿ. ಇದಂತೂ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಮನೇಲೇ ನೀವು ದೇಹಕ್ಕೆ ಯಾವ ರೀತಿ ಬೇಸಿಗೆಯಲ್ಲಿ ತಂಪು ಮಾಡ್ಕೋತೀವೋ ಅದೇ ರೀತಿ ನಮ್ಮ ಚರ್ಮಕ್ಕೂ ಕೂಡ ಆವಾಗವಾಗ ತಂಪು ಮಾಡಬೇಕು. ಈ ಚಿಯಾ ಸೀಡ್ ಆಗಲಿ, ಇದು ಕಾಮಕಸ್ತೂರಿ ಬೀಜ ಎಷ್ಟು ದೇಹಕ್ಕೆ ಎಷ್ಟು ತಂಪು ಅಂತ ನಿಮಗೆ ಗೊತ್ತಿರುತ್ತೆ. ಅದೇ ರೀತಿ ನಿಮ್ಮ ಸ್ಕಿನ್ನಿಗೂ ಕೂಡ ಆವಾಗವಾಗ ಈ ಥರ ಅಪ್ಲೈ ಮಾಡೋದ್ರಿಂದ ಸ್ಕಿನ್ ಡ್ರೈ ಆಗೋಗೋದು, ಇಲ್ಲ ಕಪ್ಪು ಕಲೆ ಆಗ್ತಾ ಬರೋದು, ಇಲ್ಲ ಕಣ್ಣು ಸುತ್ತಲೂ ಕಪ್ಪಾಗೋದು, ಇಲ್ಲ ಕಲೆಗಳು, ಪಿಗ್ಮೆಂಟೇಷನ್ ಎಲ್ಲ ಕೂಡ ಕಡಿಮೆ ಆಗುತ್ತೆ ನಿಮಗೆ. ಇವಾಗ ನಾನು ವಾಶ್ ಮಾಡ್ಕೊಂಡು ಬರ್ತೀನಿ.
ನೋಡಿ, ಇವಾಗ ನಾನು ಮುಖನ ವಾಶ್ ಮಾಡ್ಕೊಂಡು ಬಂದಿದ್ದೀನಿ.
ನಿಮಗೆ ನೆಕ್ಸ್ಟ್ ರಿಸಲ್ಟ್ ಯಾವ ರೀತಿ ಬರುತ್ತೆ ಅಂತ ಗೊತ್ತಾಗುತ್ತೆ.
ಎಷ್ಟು ಸಾಫ್ಟಾಗಿ ಕಾಣುತ್ತೆ ನೀವೇ ನೋಡಿ.
ನೀವು ಕೂಡ ಈ ಬೇಸಿಗೆಗಾಲದಲ್ಲಿ ವಾರಕ್ಕೆ ಒನ್ ಟೈಮ್ ಆದರೂ ಈ ರೀತಿ ಅಪ್ಲೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ ಸ್ಕಿನ್ನು. ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಯಾರಿಗೆಲ್ಲ ಸ್ಕಿನ್ ಪ್ರಾಬ್ಲಮ್ ಇದೆಯೋ, ಡ್ರೈ ಸ್ಕಿನ್ ಈ ಥರ ಇರೋರಿಗೆಲ್ಲ ಶೇರ್ ಮಾಡಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಬಾಯ್.